ಎಕನಾಮಿಕ್ ಟೈಮ್ಸ್ ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಸಾಗರ್ ಕೆನೆಮನೆ. ಇಂದಿನ ವಿಡಿಯೋದಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಹಾಗೂ ಸ್ಮಾಲ್ ಸೇವಿಂಗ್ ಸ್ಕೀಮ್ ಏನು ಇವರ ಎರಡು ನಡುವೆ ಯಾವುದು ಬೆಸ್ಟ್ ಅನ್ನೋದ್ರ ಕುರಿತು ನಾನು ನಿಮ್ಗೆ ತಿಳಿಸ್ತೀನಿ. ನೀವು ಕಷ್ಟಪಟ್ಟು ದುಡಿದ ಹಣವನ್ನ ಸುರಕ್ಷಿತ ಹೂಡಿಕೆಗಳಲ್ಲಿ ಹಾಕಲು ನಾನಾ ಮಾರ್ಗಗಳನ್ನ ನೀವು ಹುಡುಕ್ತಿರುವಾಗ ಈ ಮಾಹಿತಿ ನಿಮಗೆ ಹೆಚ್ಚು ಉಪಯೋಗ ಆಗ್ಬೋದು. ಫಿಕ್ಸೆಡ್ ಡೆಪಾಸಿಟ್ ಅಥವಾ ಕೇಂದ್ರ ಸರ್ಕಾರ ಬೆಂಬಲಿತಂತಹ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡಬೇಕೆ ಅಥವಾ ಯಾವುದರಲ್ಲಿ ಎಷ್ಟು ಬಡ್ಡಿ ಎಂಬ ಗೊಂದಲ ಇದ್ದರೆ ಇಲ್ಲಿದೆ ಪರಿಹಾರ.
ಸಣ್ಣ ಉಳಿತಾಯ ಯೋಜನೆ ವರ್ಸಸ್ ಎಫ್ಡಿ, ಇವೆರಡರ ನಡುವೆ ಯಾವುದು ಬೆಸ್ಟ್? ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಬಡ್ಡಿ ಎಷ್ಟಿದೆ?
ಹಣವನ್ನ ಹೂಡಿಕೆ ಮಾಡಲು ನಾನಾ ಆಯ್ಕೆಗಳು ನಿಮ್ಮ ಮುಂದಿರ್ಬೋದು. ಆದ್ರೆ ಯಾವುದು ಸರಿಯಾದದು ಎಂಬ ಆಯ್ಕೆ ಮಾಡುವ ಗೊಂದಲಕ್ಕೆ ನೀವು ಒಳಗಾಗಿರ್ಬೋದು. ಹೀಗಾಗಿ ಈ ಹೂಡಿಕೆಯಲ್ಲಿ ನಾನಾ ಸರ್ಕಾರಿ ಯೋಜನೆಗಳು, ಸಣ್ಣ ಹಣಕಾಸು ಯೋಜನೆಗಳು, ಬ್ಯಾಂಕ್ ಎಫ್ ಡಿಗಳು, ಹೀಗೆ ಹಲವು ಆಯ್ಕೆಗಳಿವೆ. ಆದ್ರೆ ಈ ಹಲವು ಆಯ್ಕೆಗಳಲ್ಲಿ ಯಾವುದು ಉತ್ತಮ ಎಂಬ ಆಯ್ಕೆ ಮಾಡಲಾಗದೆ ಗೊಂದಲಕ್ಕೆ ಒಳಗಾದವರಿಗೆ ಇಲ್ಲಿದೆ ಉತ್ತರ. ಪ್ರಸ್ತುತ ಭಾರತದ ಮಾರುಕಟ್ಟೆಯಲ್ಲಿ ಹಲವಾರು ರೀತಿಯಂತಹ ಹೂಡಿಕೆ ಆಯ್ಕೆಗಳು ಲಭ್ಯವಿದೆ. ಆದ್ರೂ ಜನರು ರಿಸ್ಕ್ ತೆಗೆದುಕೊಳ್ಳಲು ಬಯಸುವುದಿಲ್ಲ. ಹಾಕಿದ ದುಡ್ಡು ಯಾವುದೇ ರಿಸ್ಕ್ ಇಲ್ಲದೆ ರಿಟರ್ನ್ ನೀಡುವಂತಿರಬೇಕು ಎಂದು ಬಯಸುವವರೇ ಹೆಚ್ಚು. ಅಂತಹ ಸಂದರ್ಭದಲ್ಲಿ ಸೂಕ್ತ ಆಯ್ಕೆ ಬ್ಯಾಂಕ್ ಎಫ್ ಡಿ ಮತ್ತು ಸಣ್ಣ ಉಳಿತಾಯ ಯೋಜನೆಗಳು ಹೂಡಿಕೆ ಮಾಡುವುದು ಉತ್ತಮ ಎಂದು ಬಯಸುವವರು ಹೆಚ್ಚು. ಆದ್ರೆ ಎರಡೂ ಹೂಡಿಕೆ ಆಯ್ಕೆಗಳಲ್ಲಿ ಯಾವುದು ಹೆಚ್ಚು ಆದಾಯವನ್ನು ನೀಡುತ್ತದೆ, ಯಾವುದು ಬೆಸ್ಟ್ ಎಂಬ ಗೊಂದಲವು ನಿಮ್ಮನ್ನ ಕಾಡಬಹುದು. ಅದಕ್ಕೂ ಮುನ್ನ ಇವೆರಡರ ನಡುವಿನ ವ್ಯತ್ಯಾಸವನ್ನ ನೀವು ತಿಳಿದುಕೊಳ್ಬೇಕು.
ಎಫ್ಡಿ ಮತ್ತು ಸಣ್ಣ ಉಳಿತಾಯ ಯೋಜನೆ ನಡುವೆ ವ್ಯತ್ಯಾಸವೇನು?
ಮಾರುಕಟ್ಟೆಯಲ್ಲಿ ಲಭ್ಯ ಇರುವಂತಹ ಸಣ್ಣ ಉಳಿತಾಯ ಯೋಜನೆಗಳು ಹಾಗೂ ಎಫ್ ಡಿ ನಡುವಿನ ಬಡ್ಡಿ ದರ ವಿಭಿನ್ನವಾಗಿರುತ್ತೆ. ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಲಭ್ಯವಿರುವಂತಹ ಬಡ್ಡಿ ದರವನ್ನ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಪರಿಷ್ಕರಣೆ ಮಾಡಲಾಗುತ್ತೆ. ಬ್ಯಾಂಕ್ ಎಫ್ ಡಿಯಲ್ಲಿ ಹೂಡಿಕೆ ಮಾಡುವಾಗ ರೆಪೋ ದರದ ಆಧಾರದ ಮೇಲೆ ಬ್ಯಾಂಕ್ಗಳು ಬಡ್ಡಿ ದರವನ್ನ ಏನು ಫಿಕ್ಸ್ ಮಾಡ್ತಾ ಇರ್ತವೆ. ಬಡ್ಡಿ ದರದ ಪ್ರಕಾರ ನೀವು ಆದಾಯವನ್ನ ಪಡೆಯುತ್ತೀರಿ.
ಆರ್ ಬಿ ಐ ರೆಪೋ ದರವನ್ನು ಒಂದು ಪರ್ಸೆಂಟ್ ಇಳಿಕೆ ಮಾಡಿದೆ.
ಹೌದು, ಆರ್ ಬಿ ಐ ಈ ವರ್ಷದಲ್ಲಿ ನಡೆದಂತಹ ಮೂರು ದ್ವೈಮಾಸಿಕ ಸಭೆಯಲ್ಲಿ ಸತತವಾಗಿ ರೆಪೋ ದರವನ್ನ ಕಡಿಮೆ ಮಾಡ್ತಾ ಬಂದಿದೆ. ಮೊದಲು ಆರು ಪರ್ಸೆಂಟ್ ನಷ್ಟು ರೆಪೋ ದರ ಈಗ ಐದೂವರೆ ಪರ್ಸೆಂಟ್ ನಷ್ಟು ಇಳಿಕೆಯಾಗಿದೆ. ಎರಡು ದ್ವೈಮಾಸಿಕ ಸಭೆಯಲ್ಲಿ zero point two five percent ನಷ್ಟು ಏನು ಬಡ್ಡಿ ದರವನ್ನ ಕಡಿಮೆ ಮಾಡ್ತು ಆರ್ ಬಿ ಐ. ಕಳೆದ ಏನು ಜೂನ್ ದ್ವೈಮಾಸಿಕ ಸಭೆಯಲ್ಲಿ ನಡೆದಿರುವಂತಹ ಏನು ಸಭೆಯಲ್ಲಿ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ನಷ್ಟು ಇನ್ನು ಇಳಿಕೆಯನ್ನ ಮಾಡಿ ನೇರವಾಗಿ ಐದೂವರೆ ಪರ್ಸೆಂಟ್ ನಷ್ಟು ರೆಪೋ ದರವನ್ನು ಇಳಿಕೆ ಮಾಡಿದೆ. ಇದರಿಂದ ಬ್ಯಾಂಕ್ಗಳು ಸಹ ಎಫ್ ಡಿ ಬಡ್ಡಿ ದರವನ್ನ ಹಾಗೂ ವಿವಿಧ ರೀತಿಯಂತಹ ಸಾಲಗಳ ಮೇಲಿನ ಬಡ್ಡಿ ದರನ ಪರಿಷ್ಕರಣೆ ಮಾಡಿವೆ. ಹೀಗಾಗಿ ಇಂದಿನ ದಿನಗಳಿಗೆ ಹೋಲಿಸಿದ್ರೆ ಹಲವು ಬ್ಯಾಂಕ್ಗಳು ಎಫ್ ಡಿ ಬಡ್ಡಿ ದರನ ಇಳಿಕೆ ಮಾಡಿವೆ. ಆದ್ರೆ ಸಣ್ಣ ಉಳಿತಾಯ ಯೋಜನೆಗಳು ಹೀಗಲ್ಲ, ಭರ್ಜರಿಯಾದಂತಹ ರಿಟರ್ನ್ ಅನ್ನು ನೀಡ್ತಾ ಇದೆ. ಹಾಗೆ ತೆರಿಗೆ ಉಳಿತಾಯದ ಪ್ರಯೋಜನ ಸಹ ನೀಡುತ್ತವೆ.
ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಆದಾಯ ತೆರಿಗೆ ಉಳಿತಾಯ.
ಫಿಕ್ಸೆಡ್ ಡೆಪಾಸಿಟ್ ಬಡ್ಡಿ ದರ ಮತ್ತು ಅಂಚೆ ಕಚೇರಿ ಯೋಜನೆಗಳ ಮೇಲಿನ ಬಡ್ಡಿ ದರಗಳಲ್ಲಿ ವ್ಯತ್ಯಾಸ ಇರುತ್ತೆ. ಉದಾಹರಣೆಗೆ ಫಿಕ್ಸೆಡ್ ಡೆಪಾಸಿಟ್ ನಲ್ಲಿ ಏಳು ಪರ್ಸೆಂಟ್ ಬಡ್ಡಿ ದರ ಎಂದು ಭಾವಿಸೋಣ. ಆದ್ರೆ ಅವರು ಬಡ್ಡಿ ಗಳಿಕೆ ಮೇಲೆ ಇಪ್ಪತ್ತು ಪರ್ಸೆಂಟ್ ಏನೋ ತೆರಿಗೆ ದರಕ್ಕೆ ಇಳಿದ್ರೆ ತೆರಿಗೆ ನಂತರ ಅವರು ಮನೆಗೆ ತೆಗೆದುಕೊಳ್ಳುವಂತಹ ರಿಟರ್ನ್ ಐದು ಪಾಯಿಂಟ್ ಆರು ಪರ್ಸೆಂಟ್ಗೆ ಕಡಿಮೆ ಆಗುತ್ತದೆ. ಮತ್ತೊಂದೆಡೆ ಸ್ಮಾಲ್ ಸೇವಿಂಗ್ ಸ್ಕೀಮ್ಸ್ ಏನಿದೆ ಅವು ಬಡ್ಡಿಯನ್ನ ಮೇಲೆ ತೆರಿಗೆ ವಿನಾಯಿತಿ ಕೂಡ ಸಿಗುತ್ತೆ. ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ಅರ್ಹ ವ್ಯಕ್ತಿಗಳು ಒಂದೂವರೆ ಲಕ್ಷ ರೂಪಾಯಿವರೆಗೆ ಹೂಡಿಕೆ ಮೇಲೆ ಹಾಗೂ ಬಡ್ಡಿ ಮೇಲೆ ತೆರಿಗೆ ವಿನಾಯಿತಿಯನ್ನ ಪಡೆಯಬಹುದು. ಏಯ್ಟಿ ಸಿ ಸೆಕ್ಷನ್ ಅಡಿಯಲ್ಲಿ ಪಿ ಪಿ ಎಫ್ ಆಗಿರ್ಬೋದು, ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಆಗಿರ್ಬೋದು, ಐದು ವರ್ಷಗಳ ಟೈಮ್ ಡೆಪಾಸಿಟ್ ಆಗಿರ್ಬೋದು, ಇವುಗಳ ಮೇಲೆ ತೆರಿಗೆ ವಿನಾಯಿತಿ ಒಳಪಡುತ್ತೆ.
ಪ್ರಮುಖ ಸಣ್ಣ ಉಳಿತಾಯ ಯೋಜನೆಗಳು. National savings R D,
ಮೊದಲಿಗೆ ನ್ಯಾಷನಲ್ ಸೇವಿಂಗ್ಸ್ ಆರ್ ಡಿ ಯೋಜನೆಯಲ್ಲಿ ಹೂಡಿಕೆದಾರರಿಗೆ ಒಂದು ವಾರ್ಷಿಕವಾಗಿ ಆರು ಪಾಯಿಂಟ್ ಏಳು ಪರ್ಸೆಂಟ್ ನಷ್ಟು ಬಡ್ಡಿಯನ್ನು ನೀಡಲಾಗುತ್ತೆ. ಈ ಹೂಡಿಕೆಗೆ ಯಾವುದೇ ರೀತಿಯಂತಹ ಗರಿಷ್ಠವಂತಹ ಮಿತಿ ಇಲ್ಲ. ಕನಿಷ್ಠ ನೂರು ರೂಪಾಯಿಂದ ಹೂಡಿಕೆಯನ್ನ ಮಾಡಬೇಕು. ಹೀಗಾಗಿ ಇದು ಕೂಡ ಉತ್ತಮವಂತಹ ಸ್ಮಾಲ್ ಸೇವಿಂಗ್ಸ್ ಸ್ಕೀಮ್ಸ್ ಆಗಿದೆ.
national savings time deposit,
ಈ ಯೋಜನೆಯಲ್ಲಿ ಕನಿಷ್ಠ ಒಂದ್ ಸಾವಿರ ರೂಪಾಯಿಯನ್ನ ಹೂಡಿಕೆಯನ್ನ ಮಾಡಬೇಕು. ನೀವು ಅಕೌಂಟ್ ಅನ್ನ ಓಪನ್ ಮಾಡಬಹುದಾಗಿದೆ. ಹಾಗೆಯೇ ಗರಿಷ್ಠ ಹೂಡಿಕೆಗೆ ಯಾವುದೇ ರೀತಿಯ ಮಿತಿಯನ್ನ ಯೋಜನೆಯಲ್ಲಿ ಹೊಂದಿಲ್ಲ. ಈ ಸಣ್ಣ ಉಳಿತಾಯ ಯೋಜನೆಯಲ್ಲಿ ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಏಳು ಪರ್ಸೆಂಟ್, ಏಳು ಒಂದು ಪಾಯಿಂಟ್ ಒಂದು ಪರ್ಸೆಂಟ್ ಆಗಿರ್ಬೋದು, ಏಳೂವರೆ ಪರ್ಸೆಂಟ್ ಆಗಿರ್ಬೋದು. ಹೀಗೆ ಒಂದು ವರ್ಷ, ಎರಡು ವರ್ಷ ಹಾಗೂ ಮೂರರಿಂದ ಐದು ವರ್ಷಗಳ ಹೂಡಿಕೆ ಮೇಲೆ ಏನು ಈ ಬಡ್ಡಿ ದರವನ್ನು ನೀಡಲಾಗುತ್ತೆ. ಕೇವಲ ಐದು ವರ್ಷದ ಡೆಪಾಸಿಟ್ ಮೇಲೆ ಏನು ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ತೆರಿಗೆ ವಿನಾಯಿತಿಯನ್ನ ಕೊಡಲಾಗುತ್ತೆ.
national savings M I S.
ಈ ಯೋಜನೆಯಲ್ಲಿ ಡೆಪಾಸಿಟ್ ಹೂಡಿಕೆದಾರರಿಗೆ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನ ನೀಡಲಾಗುತ್ತದೆ. ಇಲ್ಲಿ ಹೂಡಿಕೆದಾರರು ಒಂದು ಅಕೌಂಟ್ ನಲ್ಲಿ ಗರಿಷ್ಠ ಅನ್ನು ಒಂಬತ್ತು ಲಕ್ಷ ರೂಪಾಯಿಯನ್ನ ಮತ್ತೆ ಜಾಯಿಂಟ್ ಅಕೌಂಟ್ ನಲ್ಲಿ ಹದಿನೈದು ಲಕ್ಷ ರೂಪಾಯಿಯನ್ನ ಹೂಡಿಕೆಯನ್ನ ಮಾಡಬಹುದು. ಇದು ಕೂಡ ತೆರಿಗೆ ವಿನಾಯಿತಿಗೆ ಒಳಪಡುತ್ತೆ.
ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಅಕೌಂಟ್.
ಈ ಸ್ಕೀಮ್ ನಲ್ಲಿ ವಾರ್ಷಿಕವಾಗಿ ಡೆಪಾಸಿಟ್ ಮಾಡಿದವರಿಗೆ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ಆಫರ್ ಇರುತ್ತೆ. ಗರಿಷ್ಠ ಯೋಜನೆಯಲ್ಲಿ ಮೂವತ್ತು ಲಕ್ಷ ರೂಪಾಯಿವರೆಗೆ ಹೂಡಿಕೆಯನ್ನ ಮಾಡಬಹುದು ಮತ್ತು ಅರ್ಹರು ಈ ಒಂದು ಆದಾಯ ತೆರಿಗೆ ವಿನಾಯಿತಿಗೆ ಒಳಪಡುತ್ತಾರೆ.
ಸಾರ್ವಜನಿಕ ಭವಿಷ್ಯ ನಿಧಿ.
ತೆರಿಗೆ ವಿನಾಯಿತಿಗೆ ಒಂದು ಪ್ರಮುಖವಾದಂತಹ ಹೂಡಿಕೆ ಯೋಜನೆ ಪಿ ಪಿ ಎಫ್. ಈ ಒಂದು ಖ್ಯಾತ ತೆರಿಗೆ ಉಳಿತಾಯ ಯೋಜನೆ ಆಗಿರುವಂತಹ ಪಿ ಪಿ ಎಫ್ ನಲ್ಲಿ ವಾರ್ಷಿಕವಾಗಿ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ನಷ್ಟು ಬಡ್ಡಿಯನ್ನ ನೀಡಲಾಗುತ್ತೆ. ಗರಿಷ್ಠವಾಗಿ ಯೋಜನೆಯಲ್ಲಿ ಒಂದೂವರೆ ಲಕ್ಷ ರೂಪಾಯಿಗೆ ವಾರ್ಷಿಕವಾಗಿ ಹೂಡಿಕೆ ಸಾಧ್ಯ ಇದೆ. ಏಯ್ಟಿ ಸಿ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಸಹ ಇದರಲ್ಲಿ ಲಭ್ಯ.
National saving certificate.
National saving certificate ಏನು ಈ ಯೋಜನೆಯಲ್ಲಿ ಡೆಪಾಸಿಟ್ ಮಾಡಿದವರಿಗೆ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿಯನ್ನ ನೀಡಲಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯಂತಹ ಹೂಡಿಕೆ ಮಾಡಲು ಯಾವುದೇ ಗರಿಷ್ಠ ಮಿತಿ ಇಲ್ಲ ಹಾಗೂ ಡೆಪಾಸಿಟ್ ಮಾಡಿದವರು I T ಡಿಡಕ್ಷನ್ಗೆ ಸಹ ಒಳಪಡುವುದು.
ಕಿಸಾನ್ ವಿಕಾಸ್ ಪತ್ರ.
ಕಿಸಾನ್ ವಿಕಾಸ್ ಪತ್ರ ಗರಿಷ್ಠ ಹೂಡಿಕೆಗೆ ಯಾವುದೇ ಮಿತಿ ಇಲ್ಲ. ಹೂಡಿಕೆದಾರರಿಗೆ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಅನ್ನ ಬಡ್ಡಿಯನ್ನ ನೀಡಲಾಗುತ್ತೆ. ಹೀಗಾಗಿ ಬ್ಯಾಂಕ್ನಲ್ಲಿ ಎಫ್ ಡಿ ದರ ಕಡಿಮೆ ಎಂದು ಯೋಚಿಸುವವರಿಗೆ ಕೆವಿಸಿ ಕೂಡ ಉತ್ತಮ ಹೂಡಿಕೆ ಆಯ್ಕೆಯಾಗಿದೆ. ನೀವು ಹಣ ಹೂಡಿಕೆಗೂ ಮುನ್ನ ಯಾವುದೇ ಒಂದು ಹಣ ಹೂಡಿಕೆಗೂ ಮುನ್ನ ಹಣಕಾಸು ತಜ್ಞರನ್ನ ಸಂಪರ್ಕಿಸಿ ನಿಮಗೆ ಯಾವ ಹೂಡಿಕೆ ಸೂಕ್ತ, ಯಾವುದರಲ್ಲಿ ಬೆಸ್ಟ್ ಬಡ್ಡಿ ಎಂಬುದನ್ನು ಅನಿಸುತ್ತಾ ಅದರಲ್ಲಿ ಹೂಡಿಕೆಯನ್ನ ಮಾಡಿ. ಹೀಗೆ ಇನ್ನಷ್ಟು ನೀವು ಹೂಡಿಕೆ ಯೋಜನೆ ಆಗಿರ್ಬೋದು, ಮನಿ ಟಿಪ್ಸ್ ಆಗಿರ್ಬೋದು, ಷೇರು ಮಾರುಕಟ್ಟೆ ವಿಶ್ಲೇಷಣೆ ಆಗಿರ್ಬೋದು, ಎಲ್ಲಾ ಮಾಹಿತಿಯನ್ನ ತಿಳಿಯಲು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.